ಶುಭ ವಂದನೆಗಳು. ಇವತ್ತು ನಾವು Akshaya charitable trust ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಹಾಗೆ Indian Red Cross Society Ponnampet, ಹಾಗೆ ಸೇವಾ ಭಾರತಿ ತಿತಿಮತಿ, ಸ್ವಾಮಿ ವಿವೇಕಾನಂದ ಫೌಂಡೇಶನ್ ತಿತಿಮತಿ, ಹಾಗೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸರಗೂರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರ ಮತ್ತು ಅಂಗಾಂಗ ದಾನ ಶಿಬಿರವನ್ನು ನಾವು ಇವತ್ತು ಏರ್ಪಡಿಸಿದ್ದೇವೆ. ಸೊ ಈ ಒಂದು ಕಾರ್ಯಕ್ರಮ ಬಹಳ ಇಂಟೀರಿಯರ್ ಏರಿಯಾದಲ್ಲಿ ನಾವು ಆಯೋಜನೆ ಮಾಡಿದ್ದು. ಮೊದಲಿಗೆ ನಮಗೆ ಬಹಳ ಒಂದು ಆತಂಕ ಇತ್ತು, ಇಂಟೀರಿಯರ್ ಏರಿಯಾದಿಂದ ನಮಗೆ ದಾನಿಗಳು ಬರ್ತಾರಾ ಇಲ್ವೋ ಅಂತ ಹೇಳ್ತಕ್ಕಂಥದ್ದು. ಆದರೆ ಪ್ರೋಸೆಸ್ ನಡೀತಾ ನಡೀತಾ ಬಹಳಷ್ಟು ಜನ ಅಂಗಾಂಗ ದಾನ ಮತ್ತು ರಕ್ತದಾನವನ್ನು ಇವತ್ತು ಮಾಡಿ ಹೋಗಿದ್ದಾರೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ನೀಡಿರತಕ್ಕಂಥ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರ ನಿರ್ದೇಶಕರಿಗೆ ನಾವು ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸಿದ್ವಿ. ಹಾಗೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಕೂಡ ಮಡಿಕೇರಿಯಿಂದ ಏನು ಮೆಡಿಕಲ್ ಕಾಲೇಜ್ ಇದೆ, ಅಲ್ಲಿಂದ ಕೂಡ ಶ್ರೀಯುತ ಧನುಂಜಯರವರು ತಮ್ಮ ಮೆಡಿಕಲ್ ರೆಫನ್ನು ಇಲ್ಲಿಗೆ ಕಳಿಸೋದ್ರ ಮೂಲಕ ನಮಗೆ ಸಂಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ಅವರು ಕೂಡ ನಾನು ತುಂಬ ತುಂಬ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ಜಿಲ್ಲಾದ್ಯಂತ ಮತ್ತು ರಾಜ್ಯಾದ್ಯಂತ ನಾವು ಹಮ್ಮಿಕೊಳ್ಬೇಕಂತ, ನಮ್ಮ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಬೇಕಂತ ಒಂದು ಮನೋ ಅಭಿಲಾಷೆಯಿಂದಿದ್ದೇವೆ. ಅದಕ್ಕೆ ಸಂಪೂರ್ಣ ಸಹಕಾರವನ್ನು ನಾವು ಎಲ್ಲರಿಂದಲೂ ಬಯಸ್ತೇವೆ. ಧನ್ಯವಾದಗಳು.